ಕೂಸುಗಳು ಭಾಳ ತಂದಿರಿ ಅವ. ನಾನು ನಿನ್ನೆ ಹೇಳಿನ ಕೂಸುಗಳಿಗೆ ತರಬೇಡ್ರಿ ಅಂತೇಳಿ. ಏಸ್ ನೋಡ್ರಿ, ಐದು ತೊಗೊಂಬಂದಾರ ಒಬ್ರೇ. ಹಾಡಕ್ರ ಗೊತ್ತಾಗಲ್ಲ ಅವು ಏನು ಮಾಡ್ತಾವ ಅನ್ನೋದು, ದಕ್ಕಿ ಹೋಗ್ತದೆ. ನಾ ಹೇಳಕ್ರೆ ಏನೂ ನಡೆಯಂಗಿಲ್ಲ. ಸೂಜಿ ಬಿದ್ದರೆ ಸಪ್ಪಳ ಆಗ್ಬೇಕು. ನಾವು ನಿನ್ನೆ ಪುರಾಣ ಅವಲೋಕನ ಮಾಡುವಾಗ ಹೇಮರೆಡ್ಡಿ ಮಲ್ಲಮ್ಮಗ ಪರೀಕ್ಷೆ ಮಾಡ್ಲಿಕ್ಕೆ ಯಾರು ಬಂದಾರ? ಮಲ್ಲಯ್ಯನೇ ಬಂದಾನ. ತರಕಿಟ್ಟಾರ, ಭಾಳ ಚಲೋ ಅಂದೇ ಪುಣ್ಯ. ಜಗದೊಡೆಯನಾದಂಥ ಮಲ್ಲಯ್ಯ ಹೆಂಗ ಬಂದಾನ? ರೋಗ ಹಚ್ಕೊಂಡು ಬಂದಾನ. ಮೈಯೆಲ್ಲ ಕೀವ ರಕ್ತ ಸೋರ್ತಾ ಇದೆ, ಮೈಯೆಲ್ಲ ಕೀವ ರಕ್ತ ಸೋರ್ತದ, ಮೈಯಾಗ ಶಕ್ತಿ ಇಲ್ಲ. ಮಲ್ಲಮ್ಮನ ಮನೆ ಮುಂದೆ ಬಂದ ಬಿದ್ದಾನ. ಮಲ್ಲಮ್ಮ ಅವನ ಮನವೊಲಿಸಿ ಮನೆಯೊಳಗೆ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸ್ಯಾಳ. ಸ್ವಚ್ಛ ಸ್ನಾನ ಮಾಡಿಸ್ಯಾಳ. ಯಾರೇ ತೊಳಿತಾರೇನು ಮತ್ತೊಬ್ಬರಿಗೆ ರೋಗ ಆದದ್ದು? ನಮ್ಮ ಉಣ್ಣಿಗೆ ನಾವು ಕೈ ಹಚ್ಚಂಗಿಲ್ಲ, ಮತ್ತೊಬ್ರದ್ದು ಮಾಡಬೇಕಲ್ಲ. ಯಾರ್ದು ಮತ್ತೊಬ್ರು ಮಾಡ್ತಾರ ಅವರೇ ಮಹಾತ್ಮರಾಗ್ತಾರ. ಮತ್ತೊಬ್ರು ಮಾಡೋದು ಬರಬೇಕು. ಅತ್ತೆ ಸೊಸಿದ ಮಾಡಲ್ಲ, ಸೊಸಿ ಅತ್ತಿದ ಮಾಡಂಗಿಲ್ಲ. ಅತ್ತಿದ ಸೊಸಿ ಆಗಿ ಬರಂಗಿಲ್ಲ, ಸೊಸಿದ ಅತ್ತಿಗಾಗಿ ಬರಂಗಿಲ್ಲ. ಇದು ಅತ್ತಿ ಸೊಸ್ತಾರ ಪುರಾಣ ಇದು. ಇನ್ನು ಚಾಲೂ ಆಗ್ತದ ಮಲ್ಲಮ್ಮನ ಮದುವೆ ಆದ ಬಳಕ ಕಡ ಕುಸ್ತಿ. ಇನ್ನ ಮಲ್ಲಮ್ಮನ ಮದುವೆ ಆಗಿಲ್ಲ. ಮಲ್ಲಮ್ಮ ಎಲ್ಲ ಸ್ವಚ್ಛ ತೊಳಿತಾಳ. ತೊಳೆದು ಕಾಟದ ಮೇಲೆ ಒಂದು ಗಾದಿ ಹಾಸಿ, ಗಾದಿ ಮೇಲೆ ಮೆತ್ತನ ಅರಬಿ ಹಾಸಿ ಅವನಿಗೆ ಆರಾಮ ಮನಗಿಸ್ತಾಳ. ಬಿಸಿ ರೊಟ್ಟಿ ಮಾಡಿ ಊಟಕ್ಕೆ ಕೊಡ್ತಾಳ. ಯಾರು ಮಾಡ್ಬೇಕ್ರಿ? ಮಲ್ಲಯ್ಯ ಒಳ ಒಳಗೆ ನಗುತ್ತಾನ. ಈಕಿಗೆ ಹೊಡೆದ ಬೈದ ನನಗೆ ಮುಟ್ಟಬೇಡಂದ ಇಷ್ಟೆಲ್ಲ ಹೇಳಿದ್ರು ಸಹಿತ ನನ್ನಂತ ಒಬ್ಬ ಕುಷ್ಠರೋಗಿ ಮನುಷ್ಯನ ಸೇವಾ ಮಾಡ್ತಾಳ ಅಂತಂದ್ರ ಮಲ್ಲಮ್ಮ ಮಹಾತ್ಮಳಾಗಿ ಮೆರಿತಾಳೆ ಈ ಜಗತ್ತಿನೊಳಗ. ಭಗವಂತ ಖುಷಿ ಪಟ್ಟ. ನಾವು ನೀವು ಖುಷಿ ಪಡೋದಲ್ಲ, ನಾವು ನೀವು ಸಂತೋಷ ಪಡೋದಲ್ಲ, ಜಗದ ಒಡೆಯನಾದಂಥ ಮಲ್ಲಯ್ಯ ಸಂತೋಷ ಪಟ್ಟ. ದೇವರು ಮೆಚ್ಚುವಂಥ ಕಾರ್ಯ ಮಾಡ್ಬೇಕು ನಾವು ಯಾವಾಗಲೂ. ದೇವರು ಮೆಚ್ಚುವಂಥ ಕೆಲಸ ಮಾಡಬೇಕು. ನೆರಮನೆಯವರು ಮೆಚ್ಚಲಿ ಅಂತ ಮಾಡೋದು ಬೇಡ. ಗುಡ್ಯಾಗ ಕುಂತು ಉದಯಲಿಂಗ ಮೆಚ್ಚಬೇಕು ನಮ್ಮ ಕಾರ್ಯಗಳನ್ನು. ಮಠದಾಗ ದುಡ್ದೇವಂದ್ರೆ ಹೆಂಗೆ ದುಡಿಬೇಕು ಅಂತ ಕೇಳಿದ್ರ, ಏನು ಜೀವಂತ ಹೋಗಿ ಗದಿಗ್ಯಾಗ ಕೂತಾನಲ್ಲ ಉದಯಲಿಂಗ, ಅವ ಮೆಚ್ಚಬೇಕು.
ಸುಮ್ಮನೆ ಎಲ್ಲರೇ ಕುಂತು ಏನಾರ ತಿಂದು ಉಗುಳಿ ಹೋಗಿ ಮಠ ಹೊಲಸು ಮಾಡೋದಲ್ಲ. ಅವ ಹನುಮಂತ ಬಕಾಟೆ ಐದೇ ಆಯ್ತದ ಚೀಟಿ. ಕಸ ಹೊಡೆದೇ ಹೊಡಿತಾನ, ಮುಂಜಾನೆ ನಾಲ್ಕಕ್ಕೆ ಹೇಳ್ತಾನ ಅವ, ಆರರ ತನಕ ಕಸ ಹೊಡಿತಾನ. ಅವನಿಗೆ ಎಂಥ ಪುಣ್ಯ ಬರ್ತದ ಅಂತ ಕೇಳಿದ್ರ ಅವ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾನ, ಅಂಥ ಪುಣ್ಯ ಬರ್ತದ ಅವನಿಗೆ. ಕಸ ಹೊಡಿಬೇಕು ಮಠದಾಗ, ಬಿದ್ದುದು ಎತ್ತಿಡಬೇಕು, ಆಳಿನ ಆಳಾಗಿ ದುಡಿಬೇಕು ಮಠದಾಗ, ಆವಾಗ ಪುಣ್ಯ ಬರ್ತದ. ಉದಯಲಿಂಗ ಒಂದಿಷ್ಟು ಮೆಸ್ತನ ನಮಗ. ತಿಂದ ಹಾಳು ಮಾಡಿ ಹೋಗುವುದಲ್ಲ, ದೇವರು ಮೆಚ್ಚುವಂತ ಕಾರ್ಯ. ಮಲ್ಲಮ್ಮ ಎಂಥ ಕಾರ್ಯ ಮಾಡ್ಯಾಳ, ಜಗದೊಡೆಯನಾದಂಥ ಮಲ್ಲಯ್ಯ ಮೆಚ್ಚನ ಅವಳಿಗೆ ಎಂಥ ಪ್ರೀತಿ, ಎಂಥ ವಿಶ್ವಾಸ. ಇವಳ ಮುಂದೆ ದೀನ ದಲಿತರನ್ನ ಉದ್ಧಾರ ಮಾಡ್ತಾಳ, ತೆಳಗೆ ಬಿದ್ದವರನ್ನ ಎತ್ತಿ ಹಿಡಿತಾಳ, ಹಸದ ಬಂದವರಿಗೆ ಊಟಕ್ಕೆ ಕೊಡ್ತಾಳ. ಆದ್ರೆ ಇವಳಿಗೆ ಊಟಕ್ಕೆ ಗತಿ ಇರಂಗಿಲ್ಲ ಮುಂದ. ಮಲ್ಲ ಇದನ್ನು ವಿಚಾರ ಮಾಡ್ತಾನ, ಇವಳಿಗೆ ಊಟಕ್ಕೆ ಗತಿ ಇರಂಗಿಲ್ಲ, ಮಾಡೋದು ಹೆಂಗ? ಈಕಿನ ಮದುವೆ ರೇ ಒಬ್ಬ ದೊಡ್ಡ ಹುಡುಗನ್ ಜೋಡಿ ಮದುವೆ ಆಗ್ಬೇಕಾಗ್ಯದ. ಯಾಕ ಪರಮಾತ್ಮನೇ ಇದ್ದ ಬ್ಯಾರೆ ಕಡೆ ಮತ್ತೆ ಕೊಟ್ಟು ಮದುವೆ ಮಾಡ್ಬೇಕಾಗಿತ್ತು? ಇಲ್ಲ. ಮದುವೆ ಅನ್ನೋದು ಎಲ್ಲಿ ನಿರ್ಧಾರ ಆಗ್ತದ ಅಂತ ಕೇಳಿದ್ರೆ ಸ್ವರ್ಗ ಲೋಕದೊಳಗೆ ನಿರ್ಧಾರ ಆಗಿರ್ತದ. ನೀ ಇಂಥವನಿಗೆ ಹೆಂಡತಿ ಆಗ್ಬೇಕು, ಇಂಥವನಿಗೆ ಗಂಡ ಆಗ್ಬೇಕು. ಮ್ಯಾರೇಜ್ is the heaven ಅಂತ ಕರೀತಾರೆ. ಮದ್ ಮದುವೆ ಸ್ವರ್ಗ ಲೋಕದೊಳಗೆ ನಿರ್ಧಾರ ಆಗಿರ್ತದ. ಈಗ ನೋಡ್ರಿ, ಎಲ್ಲೋ ಬೀದ ಬೀಳಿಗ್ಯಾಗ, ಎಲ್ಲಿ ಮುದೋಳದಾಗ, ಎಲ್ಲಿ ಬೆಂಗಳೂರದಾಗ ಇರ್ತಾಳಕ್ಕಿ, ಯಾಕಡ್ದ ಯಾಕಡ್ದೋ ಗಂಟು ಹಾಕಿ ಬಂದ ನಾಲ್ಕು ಟಣದಾಗ ಸೊಸಿ ಆತ. ಯಾಕೆ? ಬ್ರಹ್ಮ ಗಂಟ ಹಂಗಿರ್ತದ ಅವ್ರಿಗೆ. ಬ್ರಹ್ಮ ಗಂಟ ಹಾಕಿರ್ತಾನೆ. ಹ್ಯಾಂಗಂತ ಕೇಳ್ರಿ, ಒಮ್ಮ ಬ್ರಹ್ಮದೇವ ಭೂಲೋಕಕ್ಕೆ ಬಂದಿದ್ದ. ದಿನ ಗಂಟು ಹಾಕೋ ಕೆಲಸ ಅವನು. ಇವತ್ತು ಯಾರ ಜೋಡಿ ಯಾರಿಗೆ ಗಂಟು ಹಾಕ್ಬೇಕು, ಯಾರ ಜೋಡಿ ಯಾರಿಗೆ ಗಂಟು ಹಾಕ್ಬೇಕು. ಮತ್ ತೆಳಗ್ ಬಂದಾನ, ಅವನ ಕೆಲಸ ಮಾಡೇಬೇಕಲ್ಲ. ಹೊಳಿ ದಂಡ್ಯಾಗ ಆ ಒಂದು ಕಂಟ್ಯಾಗ ಕೂತು ಗಂಟು ಹಾಕೋತ ಕೂತಾನ. ಒಬ್ಬ ದೊಡ್ಡ ಸಾವುಕಾರ ಮನೆಯ ಆಳ ದನ ಕಾಯ್ಕೋತ ಬಂದದ. ದನ ಕಾಯ್ಕೋತ ಬಂದದ, ಬರುದ್ರಾಗ ಬ್ರಹ್ಮ ಗಂಟು ಹಾಕೋತ ಕುಂತಿದ್ದ. ನೋಡ್ದ, ಬ್ರಹ್ಮದೇವರು ಬಂದು ಕುಂತಾನಲ್ಲಪ್ಪ ಇಲ್ಲಿ ಅಂದ. ಹೋಗಿ ಸಾಷ್ಟಾಂಗ ನಮಸ್ಕಾರ ಹಾಕದ. ಯಪ್ಪ ಯಾಕೆ ಏನಾಗ್ಯದ ಹಿಂಗ್ ಬಂದು ಕಂಟ್ಯಾಗ ಕೂತು ಏನ್ ಮಾಡ್ಲಿಕತ್ತಿದಿ ಅಂದ. ಯಪ್ಪ ಮತ್ತೆ ಇವತ್ತಿನ ಕೆಲಸ ಮಾಡ್ಬೇಕಲ್ಲೋ, ಯಾರಿಗೆ ಯಾರ ಜೋಡಿ ಗಂಟು ಹಾಕ್ಬೇಕು, ಗಂಟು ಹಾಕೋತ ಕೂತಿದ ಅಂದ. ಅವಾಗ ಬಡ ಹುಡುಗ ಅಂತದ, ಯಪ್ಪ ಮತ್ತೆ ನನಗರೇ ಹೆಣ್ಣು ಹುಡುಕ್ಯಾಡೋದು ಆಗಂಗಿಲ್ಲ, ಆಟ ಖರ್ಚಿಗೆ ರೊಕ್ಕಿಲ್ಲ, ಮತ್ತೆ ನನಗೆ ಯಾರ ಜೋಡಿ ಗಂಟು ಹಾಕಿದ್ ಹೇಳು, ಹೋಗಿ ಡೈರೆಕ್ಟ್ ಮದುವೆ ಮಾಡ್ಕೋತೇನು ಅಂದ.
ಸುಮ್ಮನೆ ಹುಡುಕಾಡ್ಕೋತ ಹೋಗೋದಲ್ಲ. ಮತ್ತೆ ಇಂಥ ಜೋಡಿ ಗಂಟು ಹಾಕಿದ ಅಂದ್ರೆ ಸೀದಾ ಅವ್ರ ಮನೆಗೆ ಹೋಗ್ಲಿಕ್ಕೆ ಬರ್ತದ. ಯಾರ ಜೋಡಿ ಗಂಟು ಹಾಕಿದೀಯ ಅಂತಂದಾಗ ಬ್ರಹ್ಮದೇವ ಇವನು ಭಕ್ತಿಗೆ ಮೆಚ್ಚಿ, ಏನಿಲ್ಲಪ್ಪ ನೀ ಏನ್ ಕೆಲಸ ಮಾಡ್ತಿಲ್ಲ, ನಿಮ್ಮ ಸಾವ್ಕಾರ ನಿಮ್ಮ ಸಾವ್ಕಾರ ಮಗಳ ಜೋಡಿನೇ ನಿನ್ನ ಗಂಟು ಹಾಕಿದ್ ಹೋಗಂದ. ಅವ ಅಂದ, ನಮ್ಮ ಸಾವ್ಕಾರ ಮಗಳೆಲ್ಲಿ ನಾ ಎಲ್ಲಿ, ಅವ್ರ ಕೊಟ್ಟಿಗೆಯಾಗ ಅವ್ರ ಕಾಲ ಕೂತು ಉಣವನ, ನನಗೆ ಹೆಂಗ್ ಕೊಡ್ತಾರ ಅವ್ರ ಹೆಣ್ಣ? ಆ ಇದೇನು ಸಾಧ್ಯ ಇಲ್ಲ, ಸುಳ್ಳು ಹೇಳಕತ್ತೀನಿ ನೀ ಅಂತಂದ. ಇರ್ಲಿ ಬಿಡಪ್ಪ ಹೋಗಂದ ಬ್ರಹ್ಮ. ಬ್ರಹ್ಮ ಹೋಗಂದ. ಹೋಗಂದ ಮೇಲೆ ಮನೆಗೆ ಬಂದ, ದನ ಕಟ್ಟದ, ಮನಸ್ಸಿಗೆ ಸಮಾಧಾನ ಆಗಲ್ದು. ಅವ್ರ ಮಗಳಿಗೆ ಕರೆದ. ಮತ್ತೆ ಹಿಂಗರೇ ಇವತ್ತು ಬ್ರಹ್ಮ ಗಂಟು ಬಿದ್ದಿದ್ದ, ಭೇಟಿಯಾಗಿದ್ದ, ಮತ್ತ ಗಂಟು ಹಾಕಲತ್ತಿದ್ದವ ಗಂಡ ಹೆಂಡತಿಗೆ. ಅವಾಗ ನನಗೆ ಯಾರ ಜೋಡಿ ಗಂಟು ಹಾಕಿದೆ ಅಂತ ಕೇಳಿದಾಗ, ನಿಮ್ಮ ಸಾವ್ಕಾರ ಮಗಳ ಜೋಡಿ ಗಂಟು ಹಾಕಿದ ತಂದಾನ, ಮತ್ತ ಹ್ಯಾಂಗ ಅಂದ. ಆಕೆಗೆ ಸಿಟ್ಟು ಬತ್ತು. ಆಳ್ ಮನುಷ್ಯ ಯಾರೇ ಮಾಡ್ಕೋತಾರೆ, ಅವ್ರ ಮನ್ಯಾಗ ದುಡ್ಯಾವ, ಹೆಂಡಿ ತೆಗ್ಯಾವ. ಆಕೆ ಏನ್ ಮಾಡಿದಳು, ಹಾಲು ಕುಡಿತಳು, ಕೈಯಾಗ ಬಟ್ಲಿತ್ತು, ಹೊಡೆದಳು, ಹಣಿಗೆ ಬಡಿತು. ಅವ್ರ ಅಪ್ಪಗೆ ಹೇಳಿ ಆಗಿಂದಾಗ ಮನೆ ಬಿಡಿಸಿದ್ರು. ಜೀಟ್ ಬಿಡಿಸಿ ಕಳಿಸಿಬಿಟ್ರು. ಹೋದ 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 ಆ ಮುಂದೆ ಹೋಗಿ ಮತ್ತೊಬ್ಬರಲ್ಲಿ ಜೀಟ್ ನಿಂತ. ಒಂದು ಸ್ವಲ್ಪ ಅನುಕೂಲ ಅನಿಸ್ತು, ಸಾವುಕಾರ ಆದ. ಸಾವುಕಾರ ಆದ, ಒಂದು ಹತ್ತೆಂಟು ವರ್ಷ ದುಡ್ದ, ಮದುವೆ ವಯಸ್ಸಿಗೆ ಬಂದ. ಹೆಣ್ಣು ನೋಡಬೇಕು ಅಂತ ತಿಳ್ಕೊಂಡು ಬಂದ. ಹೆಣ್ಣು ಹುಡುಕ್ಯಾಡೋದ್ರೊಳಗ ಈ ಸಾವುಕಾರ ಏನ್ ಮಾಡಿದ್ದ, ನನ್ನ ಮಗಳಿಗೆ ಎಲ್ಲಾ ಕಡೆದು ಸಾವುಕಾರ ಮಕ್ಕಳಿಗೆ ಕರೆಸ್ಬೇಕು, ಚಂದ ಚಂದ ಯಾರ್ಯಾರು ಅದಾರ ಎಲ್ಲಾರಿಗೂ ತಂದು ಕರೆಸಿ ಒಂದು ಜಾಗದಾಗ ಕುಂಡ್ರಿಸಿ ಆನಿ ಕೈಯಾಗ ಒಂದು ಹೂವಿನ ಹಾರ ಕೊಟ್ಟು ಅದು ಯಾರ ಕೊಳ್ಳ ಹಾಕ್ತದೋ ಅವ್ರ ಜೋಡಿ ಮದುವೆ ಮಾಡಬೇಕು ಅಂತ ವಿಚಾರ ಮಾಡ್ದ. ಇವ ಒಂದ್ ಸ್ವಲ್ಪ ಸಾವುಕಾರಿಗೆ ಬಂದಿತ್ತು ಇವನೇನು ಹಾಂಗ ಅವ ತಿರುಗಾಡ್ಕೋತ ಬರೋದ್ರೊಳಗೆ ಹಿಂಗ್ ಸುದ್ದಿ ಹತ್ತು, ಸಾವುಕಾರ ಮಗಳಿಗೆ ಮದುವೆ ಅದತ್ತ ಹಿಂಗ್ ಮಾಡ್ಯಾರತ್ತ, ಸುಮ್ಮ ನೋಡೋನರ ನಡಿ, ಯಾರಿಗೆ ಹಾಕ್ತದ ನೋಡ್ಬೇಕು, ಬ್ರಹ್ಮ ಹೇಳೋದು ಸುಳ್ಳು ಆಗ್ತದೋ ಏನು ಖರಿ ಆಗ್ತದೋ ನೋಡ್ಬೇಕು ಅಂತ ತಿಳ್ಕೊಂಡು ಹಿಂದೆ ಬಂದು ಆ ಕಟ್ಟೆ ಮೇಲೆ ಕುಂತಿದ್ದ. ಇವರಿಗೆಲ್ಲ ಕುರ್ಚಿ ಹಾಕಿದ್ರು, ಆನೆ ತಿರುಗಾಡಕ್ಕೆ ಜಾಗ ಮಾಡಿದ್ರು. ಆನೆ ಸೊಂಡ್ಯಾಗ ಹಾರ ಕೊಟ್ಟು ಹಾರ ಕೊಟ್ಟು ಆನೆ ತಿರುಗಾಡಕತ್ತ ಸಭಾದಾಗ. ತಿರುಗಾಡ್ಕೋತ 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 ಹೋಗ್ಯವ ಏನ್ ಕಟ್ಟಿ ಮೇಲೆ ಕೂತಿದಲ್ಲ, ಅವನ ಕೊಳ್ಳಿಗೆ ಅವನ ಕೊಳ್ಳಿಗೆ ಹಾಕ್ತು. ಸಾವ್ಕಾರ ಆ ತಂದು ಮದುವೆ ಮಾಡ್ದ. ಮದುವೆ ಮಾಡ್ದ. ಮದುವೆ ಮಾಡಿ ಅವತ್ತ ರಾತ್ರಿ ಹೆಂಡತಿ ಮನೆಗೆ ಬಂದಳು. ಬಂದಳು, ಇವ ಹಾರೆ ಮಕ್ಕೊಂಡ. ಯಾಕ್ರಿ ಹಿಂಗ್ ಮಕ್ಕೊಂಡ್ರಿ ಅಂತ ಕೇಳಿದಳು. ಏನಿಲ್ಲ, ತಲೆ ಭಾಳ ನುಸುಲತ್ತದ ಅಂದ. ಯಾಕ್ರಿ ಇವತ್ತೇ ಮದುವೆ ಆಗ್ಯದ, ಮತ್ತೆ ಯಾಕೆ ನಿಮ್ ತಲೆ ನುಸುಲತ್ತದ, ಏನಾಗ್ಯದ? ಏನಿಲ್ಲ, ಭಾಳ ತಲೆ ನುಸುಲತ್ತದ, ಭಾಳ ಹೈರಾಣ ಆಗ್ಯದ ನನಗ ಅಂದ. ಅಂಥದ್ದು ಏನಾಗ್ಯದ ಹೇಳ್ರಿ ಒಂದಿಷ್ಟು, ನಾ ಏನಾರ ಉಪಚಾರ ಮಾಡ್ತೇನೋ. ಏನಿಲ್ಲ, ನೀ ಸಣ್ಣಕ್ಕಿದ್ದಾಗ ವಾಟಕದಲ್ಲೇ ಹೊಡೆದಲ್ಲ, ಅದೇನ ಬ್ಯಾನಿ ಹೋಗಿಲ್ಲ ನನಗೆ ಅರ್ಧ. ಅವಾಗ ಅಕ್ಕಿ ಅಂದಳು, ಮತ್ತೆ ಕಡೆಗೆ ಇವನೇ ಗಂಟು ಬಿದ್ದಾನ ಅಂದಳಕ್ಕಿ. ನೀವು ಎಲ್ಲೇ ಹೋರಿ ಬ್ರಹ್ಮ ಗಂಟ ಹಾಕಿದ್ದು ಎಂದೂ ಸುಳ್ಳಾಗಂಗಿಲ್ಲ. ನೋಡ್ರಿ ಬೇಕಾರ ಅರಿಶಿಣ ತೊಳ್ಕೊಂಡು ಹೋಗ್ತಾರ, ಅರಿಶಿಣ ಹಚ್ಚುದು ಅರಿಶಿಣ ತೊಳ್ಕೊಂಡು ಹೋಗಿ ಅಲ್ಲೇ ಹಂದ್ರದಾಗಿದ್ದವ್ರಿಗೆ ಮತ್ತೊಬ್ಬನಿಗೆ ಹಿಡ್ಕೊಂಡು ತಂದು ಮದುವೆ ಮಾಡ್ತಾರೆ. ಇದು ಬ್ರಹ್ಮಗಂಟ. ಯಾರ ಜೋಡಿ ಹಾಕಿರ್ತಾನ ಅವ್ರ ಜೋಡಿನೇ ಮದುವೆ ಆಗ್ಬೇಕು. ಇಲ್ಲಿ ಮಲ್ಲಮ್ಮನ ಮದುವೆ ಭರಮರೆಡ್ಡಿ ಜೋಡಿನೇ ಆಗಬೇಕು. ಬ್ರಹ್ಮ ಗಂಟ ಹಾಕಿ ಕೊಟ್ಟಾನ, ಮಲ್ಲಯ್ಯನ ಕೈಲಿ ಏನೂ ಮಾಡೋದಾಗಂಗಿಲ್ಲ. ಮಲ್ಲಯ್ಯ ಏನಾರೇ ಪ್ರಯತ್ನ ಮಾಡಿ ಏನ್ ಮಾಡ್ಬೇಕು? ಭರಮರೆಡ್ಡಿ ಜೋಡಿನೇ ಮದುವೆ ಮಾಡಬೇಕು. ಭರಮರೆಡ್ಡಿ ಜೋಡಿ ಮದುವೆ ಆಗ್ತದ, ಬಹಳ ಹೈರಾಣದ ಜೀವನ ಆಗ್ತದ ಅಂತ ತಿಳ್ಕೊಂಡು ವಿಚಾರ ಮಾಡ್ತಿದ್ದ ಮಲ್ಲಮ್ಮ. ಇವನಿಗೇನ್ ಮಾಡಿದಳು, ಒಂದಿಷ್ಟು ಬಟ್ಲಾಗ ಏನೋ ತಿಲ್ಲಕ್ಕೆ ತಗೊಂಡು ಬಂದಳು. ಬಾ ಚಂದ ಕೇಳ್ರಿ ಇವತ್ತಿನ ಪುಣ್ಯದ ಕತೆ. ಇವತ್ತು ಇವತ್ತು ಕೇಳಿದ್ರಿ ಅಂದ್ರ ನಿಮಗೆಲ್ಲರಿಗೂ ಸ್ವರ್ಗಲೋಕ ಪ್ರಾಪ್ತ ಆಗ್ತದ. ಅಂತ ಪವಿತ್ರವಾದಂತ ಕತೆ ಹೇಳ್ತಾನೆ ಯಾರು? ಮಲ್ಲಯ್ಯ. ಯಾರಿಗೆ? ಮಲ್ಲಮ್ಮ. ಮುತ್ಯನತ್ತಾಗ ಬಂದು ಅವನ ಕೈಯಾಗ ತಿಲ್ಲಕ್ ಕೊಡ್ತಾಳ. ಯಪ್ಪ, ಮತ್ತೆ ನೀ ಯಾವ್ದವ ಅಂತ ಕೇಳ್ತಾಳೆ. ಯಾರು? ಮಲ್ಲಮ್ಮ. ಆವಾಗ ಮಲ್ಲಯ್ಯ ಅಂತ, ನಾ ಶ್ರೀಶೈಲದವ ಇದ್ದೇನು ಅಂತ. ಯಪ್ಪ, ಮತ್ತೆ ನೀ ಶ್ರೀಶೈಲದಾಗ ಇರ್ತಿದ್ದಿ ಅಂತಂದ್ರ ನಿನ್ನ ಹಂತ್ಯಾಕ ಬಹಳ ಜ್ಞಾನದ, ಮತ್ತ ನಿನ್ನ ಕತಿ ಹೇಳಕ್ ಬರ್ತಿತ್ತು ಅಂತಂದ್ರ ಶ್ರೀಶೈಲ ಮಲ್ಲಯ್ಯ ಶ್ರೀಶೈಲದಾಗ ಹ್ಯಾಂಗ ನೆನಸದ, ಶ್ರೀಶೈಲದಕ್ಕೆ ಹ್ಯಾಂಗ ಬಂದ, ಶ್ರೀಶೈಲದೊಳಗೆ ಯಾಕೆ ನೆಲೆಸದ, ನನಗೊಂದು ಕತಿ ಹೇಳು ಅಂದ್ರು. ಹೇಳು ಅಂದಾಗ ಮಲ್ಲಯ್ಯಗೆ ಬಹಳ ಆನಂದ ಆಯ್ತು. ಸಣ್ಣ ಹುಡುಗರು ಅಂಥವು ಇಂಥವು ಕಾಗಿ ಗುಬ್ಬಿ ಕತಿ ಕೇಳ್ತಿರ್ತಾವ. ಸಣ್ಣ ವಯಸ್ಸಿನ ಕಾಗಿ ಗುಬ್ಬಿ ಕತಿ ಕೇಳ್ತಿರ್ತಾವ ಮಕ್ಕಳು. ಇಲ್ಲಿ ಮಲ್ಲಮ್ಮ ಮಾಧವ ಏನು ಬತ್ವಾರ ರೆಡಿ ಮಾಡ್ರಿ ಇಲ್ಲಿ. ಇಲ್ಲಿ ಮಲ್ಲಮ್ಮ ಏನು ಕೇಳಕತ್ತಾಳ? ಶ್ರೀಶೈಲದೊಳಗ ಮಲ್ಲಯ್ಯ ಹೆಂಗ ನೆಲೆಸದ ಹೇಳು ಅಂತಂದಾಗ ಮಲ್ಲಯ್ಯಗೆ ಬಹಳ ಆನಂದ ಆಯ್ತು. ಬಹಳ ಆನಂದ ಆಗಿ, ಬರ್ರಿ ನಾ ಹೇಳ್ತೀನೋ, ಬಹಳ ಜ್ಞಾನದ ಶ್ರೀಶೈಲ ಮಲ್ಲಯ್ಯ ಅಟ್ಟೆ ಯಾಕತ್ತೀರಿ ನೀವು? ಈ ಬ್ರಹ್ಮಾಂಡದ ಕತಿ ಯಾಕ? ಇಂಥವು ಎಷ್ಟೋ ಕೋಟಿ ಬ್ರಹ್ಮಾಂಡದ ಕತಿ ನನಗೆ ಗೊತ್ತದ ಅಂದ. ಯಾರು ಬಂದಾರ? ಜಗದೊಡೆಯನಾದಂಥ ಮಲ್ಲಯ್ಯನೇ ಬಂದ, ಅವನಿಗೆ ಗೊತ್ತಾಗಂಗಿಲ್ಲ. ಬಾಯಿಲಿ ಅಂತಂದಾಗ ಎಲ್ಲಾರು ಮನೆ ಮಂದೆಲ್ಲ ಗೌರಮ್ಮ, ವೇಮನಾಗಾರೆಡ್ಡಿ, ಮಲ್ಲಮ್ಮ ಹಣೆ ಮೇಲೆ ವಿಭೂತಿ ಹಚ್ಚಿಕೊಂಡು ಕೈ ಜೋಡಿಸಿ ಬಂದು ಕುಂತ್ರು. ನನಗೆ ನಾಗಠಾಣಕ್ಕೆ ಬಂದದ್ದು ಒಂದು ಸಂತೋಷದ ವಿಚಾರ ಏನು ಅಂತ ಕೇಳಿದ್ರ, ಎಲ್ಲಾ ಕಡೆ ಪುರಾಣಕ್ಕೆ ಹೋದಾಕ ನಾವು ಬಾಗಲ್ದಾಗ ಒಂದು ಇವತ್ತಿ ಉಂಡಿ ಇಡ್ತೇವೆ, ಅಲ್ಲಿ ಇಟ್ಟರು ಸಹಿತ ಹಚ್ಕೊಳ್ಳಾರ್ದೆ ಬರ್ತಾರೆ. ನೀವು ಮನೆಯಂದೇ ಇವತ್ತಿ ಹಚ್ಕೊಂಡು ಬರ್ತೀರಿ ಅಂತಂದ್ರ ನಾಗಠಾಣದಂತ ಭಕ್ತರು ಎಲ್ಲಿ ಇಲ್ಲ ಅಂತ ಅನಿಸ್ತದ. ಎಲ್ಲಾರ ಹಣೆ ಮೇಲೆ ಮುಂದೆ ಕುಂತವ್ರ ಹಣೆ ಮೇಲೆ ಕಾಣಿಸ್ತದ, ನನಗೆ ದೂರಿನವ್ರು ಕಾಣಿಸಂಗಿಲ್ಲ, ಮುಂದೆ ಕುಂತವ್ರೇ ಎಲ್ಲರೂ ಕಾಣಿಸ್ತೀರಿ. ಇದು ನಮ್ಮ ಕ್ಯಾಂಪ್, ಇದು ಬಸ್ ಸ್ಟ್ಯಾಂಡ್ ಕ್ಯಾಂಪ್ ಇದು. ಇದು ಎಲ್ಲಿದ್ ಬರ್ತದೋ ಗೊತ್ತಿಲ್ಲ. ಇವ್ರ ಹಣೆ ಮೇಲೆ ಇವತ್ತಿರಂಗಿಲ್ಲ. ಅಲ್ಲಿ ಉದಯಲಿಂಗನಂತೆ ಹೋಗಿರಂದ್ರೆ ಯಾರೇ ಒಬ್ರು ಹಚ್ಕೊಂಡು ಬಂದಿರ್ತಾರೆ, ಇವರು ಹಂಗೆ ಬಂದಿರ್ತಾರೆ. ಯಾಕೆ ಅಂತ ಕೇಳಿದ್ರೆ ಇವ್ರು ಬಸ್ ಸ್ಟ್ಯಾಂಡ್ ಅಂತ ಬಂದಿರ್ತಾರೆ, ನೀವು ಮನೆಯಿಂದ ಬಂದಿರ್ತೀರಿ. ಅದಕ್ಕೆ ನೀವೆಲ್ಲ ಆ ತಲೆ ಹಿಕ್ಕೊಂಡು ಹೊಸ ಸೀರೆ ಉಟ್ಕೊಂಡು ಹಣೆ ಮೇಲೆ ಮೂರು ಬಟ್ಟೆ ಇವತ್ತು ಹಚ್ಕೊಂಡು ಹಣೆ ತುಂಬ ಕುಂಕುಮ ಹಚ್ಕೊಂಡು ಆನಂದದಿಂದ ಪುರಾಣಕ್ಕೆ ಬರ್ತೀರಿ. ಹಣೆ ಮೇಲೆ ಮೂರು ಬಟ್ಟೆ ಇವತ್ತಿ ಹಚ್ಕೊಂಡು ಎಲ್ಲಾರು ಮನೆ ಮಂದೆಲ್ಲ ಬಂದು ಮಲ್ಲಯ್ಯನ ಚರಿತ್ರೆ ಕೇಳಕ್ ಕುಂತ್ರು. ಆವಾಗ ಶ್ರೀಶೈಲ ಅಂತಂದ್ರ ಅಲ್ಲಿ ಶ್ರೀಶೈಲ ಅನ್ನತಕ್ಕಂಥ ಒಬ್ಬ ರಾಜ ಇದ್ದ. ಆ ರಾಜನ ಹೆಸರೇ ಆ ಊರಿಗೆ ಬಂದದ್ದು ಶ್ರೀಶೈಲ. ಶ್ರೀಶೈಲ ಎನ್ನತಕ್ಕಂಥ ಮಹಾರಾಜ ಶ್ರೀಶೈಲವನ್ನು ಆಳುತ್ತಿದ್ದ. ಬಹಳ ವೈಭವದಿಂದ ರಾಜ್ಯ ನಡೆದಿತ್ತ ಒಂದು. ಆವಾಗ ರಾಕ್ಷಸರ ಕಾಟ ಹೆಚ್ಚಿಗಿತ್ತು. ಬಾಣಾಸುರ ಎನ್ನತಕ್ಕಂಥ ರಾಕ್ಷಸ ಶ್ರೀಶೈಲ ರಾಜನ ಮ್ಯಾಲ ಯುದ್ಧಕ್ಕೆ ಬಂದ. ಲಕ್ಷ್ಮಣ್ ಕೇಳ್ರಿ, ನೀವೆಲ್ಲರೂ ಶ್ರೀಶೈಲದ ಭಕ್ತರಿದ್ರಿ. ಆ ನಾಗಠಾಣದಾಗ ಶ್ರೀಶೈಲ ಮಲ್ಲಯ್ಯನ ಭಕ್ತರು ಬಹಳ ಮಂದಿ. ಎಲ್ಲಾ ಕಡೆ ಕಂಬಿ ದಿಂಡಿ ತೊಗೊಂಡು ಹೋಗ್ತಾರೆ, ಕಂಬಿ ತೊಗೊಂಡು ಹೋಗ್ತಾರೆ. ಹೋಗಕ್ಕ ರಟ್ಟೆ ನಡ್ಕೋತ ಹೋಯ್ತಾರ, ಬರಕ್ರ ಬಸ್ನಾಗ ತೊಗೊಂಬರ್ತಾರ. ಆದ್ರ ನಾಗಠಾಣದವ್ರು ಹೋಗ್ತಾನೂ ನಡ್ಕೋತೆ ಹೋಗ್ತಾರ, ಬರ್ತಾನೂ ನಡ್ಕೋತೆ ಬರ್ತಾರ. ಎಂತಹ ಭಕ್ತರು ಶ್ರೀಶೈಲ ಮಲ್ಲಯ್ಯನ ಮೇಲೆ ನಿಷ್ಠೆ ಇರ್ತಕ್ಕಂಥ ಭಕ್ತರು ನಾಗಠಾಣ ಬಿಟ್ರೆ ಬೇರೆ ಎಲ್ಲಿನೂ ಇಲ್ಲ. ಅದಕ್ಕೆ ಈ ಕತೆ ಹೇಳಕ್ ನನಗೂ ಬಹಳ ಸಂತೋಷ ಅನಿಸ್ತದೆ. ಯಾಕ ಎಲ್ಲಿ ಕೇಳ್ತಾರ, ಎಲ್ಲಿ ಭಕ್ತರು ಇರ್ತಾರ ಅಲ್ಲೇ ಹೇಳ್ಬೇಕು. ಎಲ್ಲಿ ನಾಡ್ತದ ಅಲ್ಲೇ ಬಿತ್ತಬೇಕಲ್ಲ, ಹೌದಲ್ಲ? ನಾಟ್ಲಾರ್ದ ಹೇಗೆ ಸುಮೆ ಬಿತ್ತದು, ಬಿತ್ತಿ ವ್ಯರ್ಥ ಆಗ್ತದ. ಶ್ರೀಶೈಲ ಎನ್ನತಕ್ಕಂಥ ಮಹಾರಾಜ ಶ್ರೀಶೈಲ ಪಟ್ಟಣವನ್ನ ಆಳತಿದ್ದ. ಅವನ ಮ್ಯಾಲ ಬಾಣಾಸುರ ಎನ್ನತಕ್ಕಂಥ ರಾಜ ವಿದ್ದಕ್ಕೆ ಬಂದ. ವಿದ್ಯದೊಳಗ ಶ್ರೀಶೈಲ ರಾಜ ಸೋತ. ಯಾರಾದ್ರೂ ಏ ಪಾರ್ವಳ ಏನ್ ದಂಗಲ್ ಮಾಡೋದೈತವ್ರ ಏನೋನ, ಇದೇನಾಗ್ತದ, ಒಂದು ಮೋಡ್ ಇರ್ತದ ಹೇಳಕ್ಕೆ, ಅದು ಹೋಯ್ತು ಅಂದ್ರೆ ಬರಂಗಿಲ್ಲ. ಅದು ಲಯ ಇರ್ತದ, ಇದಕ್ಕೆ ಲಯ ಹೋಯ್ತು ಅಂತಂದ್ರೆ ಬರಂಗಿಲ್ಲ.
ಬಾಣಾಸುರ ರಾಜನ ಕೈಯಾಗ ಶ್ರೀಶೈಲ ರಾಜ ಸೋತ. ಇನ್ನು ಹ್ಯಾಂಗ್ ಮಾಡೋದು, ಯಾರ ಕಡೆ ಹೋಗ್ಬೇಕು? ನೇರವಾಗಿ ಎಲ್ಲಿಗೆ ಬಂದ? ಷಣ್ಮುಖನ ಕಡೆ ಬಂದ. ಷಣ್ಮುಖ ಯಾರು? ಪರಮಾತ್ಮನ ಮಗ ಗಣಪತಿ ಮತ್ತು ಷಣ್ಮುಖ. ಷಣ್ಮುಖನ ಕಡೆ ಬಂದ. ಯಪ್ಪ, ಮತ್ತ ಬಾಣಾಸುರ ದೈತ್ಯ ನನ್ನ ಮ್ಯಾಲೆ ಬಿದ್ದು ಮಾಡಿ ನನ್ನ ರಾಜ್ಯ ಎಲ್ಲ ಕಸ್ಕೊಂಡು ಬಿಟ್ಟಾನ, ಹೆಂಗರೆ ಮಾಡಿ ನನ್ನ ರಾಜ್ಯ ನನಗ ಮರಳಿ ಕೊಡಿಸೋದಂದಾಗ ಈ ಶ್ರೀಶೈಲ ರಾಜನ ಮ್ಯಾಲ ಯಾರಿಗೆ? ಷಣ್ಮುಖನಿಗೆ ಕನಿಕರ್ ಬಂತು. ಕನಿಕರ್ ಬಂದು ತನ್ನಲ್ಲಿರ್ತಕ್ಕಂಥ ಶಕ್ತಿಗೆ ಆಜ್ಞೆ ಮಾಡ್ದ, ಈಗಿಂದೀಗ ಹೋಗಿ ಬಾಣಾಸುರ ದೈತ್ಯ ನನ್ನ ಕೊಂದ ಬಾ ಅಂತ ತಿಳ್ಕೊಂಡು. ಈಗಿಂದೀಗ ಹೋಗಿ ಬಾಣಾಸುರ ದೈತ್ಯ ನನ್ನ ಕೊಂದ ಬಾ ಅಂದಾಗ ಅವನಲ್ಲಿರ್ತಕ್ಕಂಥ ಶಕ್ತಿ ಹೋಗಿ ಬಾಣಾಸುರ ದೈತ್ಯ ನನ್ನ ಕೊಂದು ಬಂತು. ಕೊಂದ ಬಂದ ಮ್ಯಾಲ ಶ್ರೀಶೈಲ ಮಹಾರಾಜ ಹೇಳ್ದ, ಯಪ್ಪ ನನ್ನ ರಾಜ್ಯ ನನಗೆ ದೊರ್ತದ, ನನ್ನ ಅರಮನೆಗೆ ನೀವು ಒಂದು ಸಾರಿ ಬಂದು ಹೋಗ್ಬೇಕು. ಯಾರು? ಷಣ್ಮುಖ. ನಿನ್ನ ಪಾದ ಧೂಳಿಯಿಂದ ನನ್ನ ಅರಮನೆ ಪವಿತ್ರ ಆಗಬೇಕು, ಅದಕ್ಕೆ ನೀ ಅರಮನೆಗೆ ಬರಬೇಕು ಅಂತಂದಾಗ ಆವಾಗ ಷಣ್ಮುಖ ಹೇಳ್ದ, ನನಗೆ ಟೈಮ್ ಇಲ್ಲ, ಈಗ ನನಗ ಟೈಮ್ ಇಲ್ಲ, ಯಾವಾಗ ಸಮಯ ಸಿಗುತ್ತದ ಆವಾಗ ಬರ್ತೇನೆ, ಅಲ್ಲಿ ತನಕ ನೀವು ಹೋಗಿ ಆರಾಮಾಗಿ ನಿನ್ನ ರಾಜ್ಯ ನೀ ಆಳ್ಕೋತೀರು ಅಂದ. ಅಂದಾಗ ಹ್ಞೂ ಅಂದು ಅವ ಏನ್ ಮಾಡ್ದ, ಶ್ರೀಶೈಲ ರಾಜ ಶ್ರೀಶೈಲಕ್ಕೆ ಬಂದ. ಶ್ರೀಶೈಲಕ್ಕೆ ಬಂದು ತನ್ನ ರಾಜ್ಯ ತಾ ಆಳಕತ್ತ. ಅವ ಆಳುವಂತ ಸಂದರ್ಭದೊಳಗ ಇದು ಲಕ್ಷ ಕೊಟ್ಟು ಕೇಳಿದ್ರಂದ್ರೆ ಮುಂದಿನ ತಿಳಿತದ ನಿಮಗೆ, ಮತ್ತೆ ಇಲ್ಲಿ ತರಕ ಹಾರದ್ರಿ ನೆನಪು ಹಾರದ್ರಿ ಮುಂದಿನ ತಿಳಿಯಂಗಿಲ್ಲ. ಶ್ರೀಶೈಲ ರಾಜ ಆರಾಮ ರಾಜ್ಯ ಆಳ್ಕೋತ್ ನಿಂತ. ಇಲ್ಲಿ ಏನಾಯ್ತು, ಶೇಷಗಿರಿಯೊಳಗ ಒಬ್ಬ ರಾಜ, ಶೇಷಗಿರಿ ರಾಜ, ಅವನು ಆರಾಮ ರಾಜ್ಯ ಆಳ್ಕೋತಿದ್ದ. ಆವಾಗ ಪ್ರಲಂಬಾಸುರನೆಂಬ ದೈತ್ಯ, ಹೆಸರು ನೆನಪಿಡ್ಲಿಕ್ಕಾಗ್ತದ, ಅಲ್ಲಿಗೆ ಬರಲ್ಲ ನಿಮಗೆ. ಪ್ರಲಂಬಾಸುರನೆಂಬ ದೈತ್ಯ ಶೇಷಗಿರಿ ರಾಜನ ಮೇಲೆ ದಾಳಿ ಮಾಡದ. ಶೇಷಗಿರಿ ರಾಜಾಗ ಸೋಲಿಸದ. ಸೋಲಿಸಿದ ಮೇಲೆ ಅವನು ಎಲ್ಲಿಗೆ ಬಂದ? ಷಣ್ಮುಖನ ಕಡೆ ಬಂದ. ಷಣ್ಮುಖನ ಕಡೆ ಬಂದು ಶ್ರೀಶೈಲ ರಾಜ ಹೆಂಗೆ ಹೇಳಿದ ಹಂಗೆ ಹೇಳ್ದ, ನೋಡಪ್ಪ ನನ್ಗರೆ ಹಿಂಗಾಗ್ಯದ, ನನ್ನ ರಾಜ್ಯ ನನಗೆ ಮರಳಿ ಕೊಡಿಸುವ ತಂದಾಗ ಮತ್ತೆ ಷಣ್ಮುಖ ತನ್ನ ಶಕ್ತಿಗೆ ಆಜ್ಞೆ ಮಾಡಿ ಆ ಪ್ರಭ ಪ್ರಲಂಬಾಸುರ ದೈತ್ಯನನ್ನ ಕೊಂದ. ಶೇಷಗಿರಿ ಮಹಾರಾಜ ಹೇಳ್ದ, ಹೋಗು ನಿನ್ನ ರಾಜ್ಯದೊಳಗೆ ನೀ ಆರಾಮಿರು, ಯಪ್ಪ ನನ್ನ ರಾಜ್ಯ ನನಗೆ ಮರಳಿ ಕೊಡಿಸಿದೆ, ನನ್ನ ಅರಮನೆಗೆ ಬಾ, ನಿನ್ನ ಪಾದದ ಧೂಳಿಯಿಂದ ನನ್ನ ಅರಮನೆ ಪವಿತ್ರ ಆಗಲಿ ಬಾ ಅಂದಾಗ ಅವನಿಗೂ ಶ್ರೀಶೈಲ ರಾಜಾಗೆ ಹಂಗೆ ಹೇಳಿದ ಹಂಗೆ ಹೇಳಿ ಕಳಿಸದ. ಸಮಯ ಸಿಕ್ಕಾಗ ಬರ್ತೇನೋ, ನೀನು ಕರಿಬೇಡ, ಆರಾಮ್ ಹೋಗಿರು ಅಂದ.
ಇಲ್ಲಿ ಶ್ರೀಶೈಲ ಮಹಾರಾಜ ಮತ್ತು ಶೇಷಗಿರಿ ಮಹಾರಾಜ ಇವರಿಬ್ಬರಿಗೆ ಸಹಾಯ ಮಾಡ್ದ. ಸಹಾಯ ಮಾಡಿ ಆನಂದದಿಂದ ಜೀವನ ನಡೀತು. ಎಲ್ಲಿ? ಕೈಲಾಸದೊಳಗೆ. ಕೈಲಾಸದೊಳಗೆ ಜೀವನ ನಡೆದಾಗ ಷಣ್ಮುಖ ಮತ್ತು ಗಣಪತಿ ಇಬ್ಬರು ಮದುವೆಗೆ ಬಂದರು. ಮದುವೆ ವಯಸ್ಸಿಗೆ ಬಂದರು. ಅವ್ವ ಅಪ್ಪ ವಿಚಾರ ಮಾಡ್ಲಕತ್ತರು, ಮಕ್ಕಳು ದೊಡ್ಡವರಾದ್ರಂದ್ರೆ ಮದುವೆ ಮಾಡ್ಬೇಕೇ, ಮದುವೆ ಮಾಡಬೇಕು, ಮೊದಲು ಷಣ್ಮುಖ ಮಾಡಬೇಕು ಏನ್ ಗಣಪತಿಗೆ ಮಾಡಬೇಕು ವಿಚಾರ ಮಾಡ್ಲಕತ್ತರು. ಅವಾಗ ಪರಮಾತ್ಮ ಅಂದ, ಹ್ಯಾಂಗ್ ಮಾಡೋದು ನಾವು? ಷಣ್ಮುಖ ದೊಡ್ಡವದನ, ಗಣಪತಿ ಸಣ್ಣವದನ, ಮತ್ತು ದೊಡ್ಡವನಿಗೆ ಮೊದಲು ಮದುವೆ ಮಾಡ್ಬೇಕಾಗ್ತದ, ಮತ್ತು ಅವ್ರು ಏನೇನತ್ತಾರೋ ಯಾರಿಗೂ ಪುನಃ ಯಾರಿಗೆ ಮೊದಲು ಮಾಡಬೇಕು, ಹಿಂಗೆ ವಿಚಾರ ಮಾಡೋದ್ರೊಳಗ ಪಾರ್ವತಿ ಅಂದಳು, ನೋಡ್ರಿ ಬ್ರಹ್ಮಾಂಡ ಯಾರು ಮೊದಲು ಸುತ್ತಿ ಬರ್ತಾರ ಅವ್ರಿಗೆ ಮದುವೆ ಮಾಡೋಣ, ಯಾರು ಹಿಂದಿಂದ ಬರ್ತಾರ ಅವ್ರಿಗೆ ಹಿಂದಿಂದ ಮದುವೆ ಮಾಡೋಣ ಅಂದ್ರು. ಹ್ಞೂ ಅಂದು ಇಬ್ರು ಮಕ್ಕಳಿಗೆ ಕರೆದ್ರು, ನೋಡಪ್ಪ ನಿಮ್ಮಿಬ್ರದ್ದು ಮದುವೆ ಮಾಡ್ಬೇಕಂತೇವು. ಈಗ ಸಣ್ಣವನ್ ಮಾಡಿದ್ರ ದೊಡ್ಡವನಿಗೆ ಸಿಟ್ಟ, ಸಣ್ಣವನ್ ದೊಡ್ಡವನಿಗೆ ಮಾಡಿದ್ರ ಸಣ್ಣವನಿಗೆ ಸಿಟ್ಟ. ಅದಕ್ಕ ಬ್ರಹ್ಮಾಂಡ ಯಾರು ಮೊದಲು ಸುತ್ತಿ ಬರ್ತೀರಿ ಅವ್ರಿಗೆ ಮದುವೆ ಮಾಡ್ತೇವ ಅಂತಂದಾಗ ಎಷ್ಟು ಹೇಳೋದ್ರೊಳಗೆ ಷಣ್ಮುಖ ನವಿಲ್ ತೊಗೊಂಡು ಹಾರ್ತಾನೆ. ಹಾರಿ ಹೋಗ್ಬಿಟ್ಟ ಗಣಪತಿ ಅಲ್ಲೇ ಕೂತ್ರಿದು. ಷಣ್ಮುಖ ವಿಚಾರ ಮಾಡ್ದ, ನಾನೇ ನಾನೇ ಮೊದಲು ಬರ್ತೇನಂದ. ಯಾಕ? ನನ್ನ ವಾಹನ ನವಿಲದ, ಬೇಗನೆ ಹಾರ್ತದ ಹೋಗ್ತದ, ಗಣಪತಿ ವಾಹನ ಇಲಿ ಅದ, ಅದ್ರ ಮ್ಯಾಲ ಇವ ಗಣಪತಿ ಕೂತ ಅಂದ್ರ ಅದಕ್ಕೆ ನಡೆದೇ ಆಗಂಗಿಲ್ಲ. ಇವಾನು ಸುತ್ತಿ ಬರೋದ್ರಾಗ ಇವ ಮುದುಕಿ ಆತನ, ನಂದೇ ಮದುವೆ ಮೊದಲು ಆತದ ತಿಳ್ಕೊಂಡು ಷಣ್ಮುಖ ಏನ್ ಮಾಡ್ದ, ಬ್ರಹ್ಮಾಂಡ ಸುತ್ತಲಕ್ಕೆ ಹೋದ. ಇವ ಗಣಪತಿ ಅಲ್ಲೇ ಅವ್ವ ಅಪ್ಪನ ಮುಂದೆ ಕೂತ. ಅವ್ವ ಅಪ್ಪನ ಮುಂದೆ ಕೂತ ಅರ್ಧ ತಾಸ ತಾಸಾಯ್ತು, ಎಂಟು ದಿನ ಹೋಯ್ತು. ಅವಾಗ ಅವ್ವ ಅಪ್ಪ ಅಂದ್ರು, ಅಲ್ಲೋ ಷಣ್ಮುಖ ಹೋಗಿ ಎಷ್ಟೋ ತನಕ ಆಯ್ತು, ಮತ್ತೆ ನೀ ಹಿನ ಇಲ್ಲೇ ಕುಂತಿದೆಲ್ಲ, ನೀ ಯಾವಾಗ ಸುತ್ತ ಹಾಕಿ ಬರವ ಅಂತ ಕೇಳಿದ್ರು. ಅವ ಬರ ಬರ ಅವ್ವ ಅಪ್ಪಗೆ ಐದು ಸುತ್ತ ಹಾಕದ. ಐದು ಸುತ್ತ ಹಾಕಿ ಮುಂದೆ ಕೈ ಜೋಡಿಸಿ ನಿಂತ. ಇಲ್ಲೇ ಯಾಕೆ ನಿಂತೇವ ಅಂದ್ರು. ಯಪ್ಪ, ನಿಮ್ಮ ಹೊಟ್ಟೆಗೆ ಹದಿನಾಲ್ಕು ಲೋಕವ, ಹದಿನಾಲ್ಕು ಲಕ್ಷ ಕೋಟಿಗಟ್ಟಲೆ ಬ್ರಹ್ಮಾಂಡಗಳದಾವ, ಮತ್ತೆ ನಿಮ್ಮ ಸುತ್ತ ಹಾಕಿದ್ರೆ ಬ್ರಹ್ಮಾಂಡ ಸುಟ್ಟ ಹಾಕ್ದಂಗೆ ಆಯ್ತು, ಮದುವೆ ಮಾಡ್ರಿ ಅಂದ. ಹೌದಂದ್ರು ಇಬ್ರು. ಗಣಪತಿ ಹೇಳಿದ್ರು, ಜಾಣ ಗಣಪತಿ ವಿದ್ಯಾವಂತ ಹುಷಾರಿ ಮನುಷ್ಯ, ನನಗೆ ಮದುವೆ ಮಾಡ್ರಿ ಅಂತಂದಾಗ ಅಲ್ಲೇ ನಾರದ ನಿಂತಿದ್ದ. ನಾರದಂದ, ಬರೋಬ್ಬರಿ ಅದ ಶ ಗಣಪತಿ ಮಾತ, ಗಣಪತಿಗೆ ಮದುವೆ ಮಾಡ್ರಿ. ಇವ ಮೊದಲೇ ಬುಡ್ಡದನ, ಹೊಟ್ಟೆ ಡೊಮ್ಮ ಆನಿ ಸೊಂಡಿ, ಇವನಿಗೆ ಯಾರು ಹೆಣ್ಣು ಕೊಡ್ತಾರ, ಹೆಣ್ಣು ಎಲ್ಲಿದ್ ಹುಡುಕ್ಯಾಡೋದು, ಹೆಣ್ಣು ಎಲ್ಲಿದ್ ಹುಡುಕ್ಯಾಡೋದು ಅಂತಂದಾಗ ನಾರದಂದ, ನಾನೇ ಹೆಣ್ಣು ಹುಡುಕ್ಯಾಡ್ತೇನೋ ಅಂದ. ನಾ ಹೆಣ್ಣು ಹುಡುಕ್ಯಾಡ್ತೇನೋ, ನೀವು ಮದುವೆಗೆ ತಯಾರಾಗ್ರಿ ಅಂತಂದಾಗ ಆವಾಗ ಅವ ಎಲ್ಲಿಗೆ ಬರ್ತಾನ ನಾರದ? ಪ್ರಜಾಪತಿ ಮನೆಗೆ ಬರ್ತಾನ.
ಪ್ರಜಾಪತಿ ಮನೆಗೆ ಬಂದು ಪ್ರಜಾಪತಿಗೆ ಹೇಳ್ತಾನ, ನೋಡಿಲಿ ಪರಮಾತ್ಮನ ಮಗನಾದಂಥ ಶ ಗಣಪತಿಗೆ ಮದುವೆ ಮಾಡ್ಲಿಕತ್ಯಾರ, ನಿನ್ನಂತ್ಯಕ ಇಬ್ರು ಮಕ್ಕಳದಾರ, ಸಿದ್ಧಿ ಬುದ್ಧಿ. ಸಿದ್ಧಿ ಬುದ್ಧಿ ಅಂತನೂ ಕರೀತಾರ, ಸಿದ್ಧಿ ವೃದ್ಧಿ ಅಂತನೂ ಕರೀತಾರ ಅವ್ರಿಗೆ. ಸಿದ್ಧಿ ವೃದ್ಧಿ ಇಬ್ರು ಹೆಣ್ಮಕ್ಳದಾರ, ನೀವಿಬ್ರು ಹೆಣ್ಮಕ್ಳಿಗೆ ಗಣಪತಿ ಮದುವೆ ಮಾಡಿ ಕೊಟ್ಟಿ ಅಂತಂದ್ರ ನಿನ್ನ ಮಕ್ಕಳು ಇಬ್ರು ಸುಖವಾಗಿರ್ತಾರ ಅಂತಂದಾಗ ಆವಾಗ ಪ್ರಜಾಪತಿ ಹ್ಞೂ ಅಂದ. ಹ್ಞೂ ಅಂದ ಗಣಪತಿ ಒಂದಲ್ಲ ಎರಡು ಮದುವೆ ಮಾಡಿದ್ರು. ಎರಡು ಮದುವೆ ಮಾಡಿ ಮುಂದೆ ಒಂದು ವರ್ಷನಾಗಿ ಇಬ್ಬರು ಮಕ್ಕಳು ಹುಟ್ಟಿದ್ರು. ಲಾಭ ಲಕ್ಷ ಅಂತ ತಿಳ್ಕೊಂಡು ಶುಭ ಲಾಭ ಅಂತನೂ ಕರೀತಾರ, ಲಾಭ ಲಕ್ಷ ಅಂತನೂ ಕರೀತಾರ. ಗಣಪತಿ ಮಕ್ಕಳು ಇವರು ಸಿದ್ಧಿ ವೃದ್ಧಿ ಹೆಂಡ್ರು, ಲಾಭ ಲಕ್ಷ ಶುಭ ಲಾಭ ಇವ್ರ ಮಕ್ಕಳು. ಮಕ್ಕಳು ಹುಟ್ಟುದು ಅಂಗಳಾಗ ಆಡಸ್ಕೋತ ಕುಂತಿಳು ಪಾರ್ವತಿ ಮಕ್ಕಳ ಜೋಡಿ ಆಡ್ಕೋತ ಕುಂತಿದ್ದಳು. ಬತ್ರಿದು ಗಿರೇಕಿ ಯಾರು? ಷಣ್ಮುಖ. ಷಣ್ಮುಖ ಬಂದ, ಹ್ಮ್ ಮಾಡ್ರಿ ಮದುವೆ ಅಂದ, ಮಾಡ್ರಿ ಮದುವೆ ಅಂದ. ಹಿಂಗ ನೋಡಿದ್ರೊಳಗೆ ಎರಡು ಕೂಸುಗಳು ಆಡ್ಲಕತ್ತೀವು. ಇವು ಯಾರು ಮಕ್ಕಳು ಅಂದವ ನೋಡ್ರಿ, ಗಣಪತಿ ಮಕ್ಕಳು ಆಡೋದ್ ಕುಂತಾನ, ಇವನ ಮದುವೆ ಮಾಡ್ಕೊಳಕ್ ಓಡಾಡ್ಲತ್ತಾನ. ಇವು ಯಾವ ಹುಡುಗರು ಯಾರು ಅಂತ ಕೇಳಿದಾಗ ಅವಾಗ ಪಾರ್ವತಿ ಹೇಳ್ತಾಳ, ಗಣಪತಿ ಮಕ್ಕಳದಾರ. ಆವಾಗ ಷಣ್ಮುಖ ಸಿಟ್ಟು ಬಂತು, ನನಗೆ ದೂರ ಕಳಿಸಿ ಗಣಪತಿ ಮದುವೆ ಮಾಡಿರಿ, ನನಗೆ ಮೋಸ ಮಾಡಿರಿ, ಈ ಮನೆಗೆ ನಾ ಇರಂಗಿಲ್ಲ, ಈ ಮನೆಗೆ ಇರಂಗಿಲ್ಲ ಅಂತಂದಾಗ ತಾಯಿ ಅದಕ್ಕೆ ಸಮಾಧಾನದ ಮಾತು ಹೇಳಕ್ಕೆ ತಯಾರಾಗ್ತಾಳ. ತಾಯಿ ಮಾತು ಕೇಳಂಗಿಲ್ಲ. ಅವಾಗ ಏನ್ ಮಾಡ್ತಾನ, ಇನ್ನು ಇಲ್ಲಿ ಎಲ್ಲೇ ಇರುವುದೇ ಬೇಡ ಅಂತ ತಿಳ್ಕೊಂಡು ಶ್ರೀಶೈಲ ರಾಜನಂತ ಬರ್ತಾನ. ಇದು ಗೊತ್ತಾಗ್ತದ ನಿಮಗೆ. ಶ್ರೀಶೈಲ ರಾಜ ಸಹಾಯ ಮಾಡಿದ್ದ, ಅವ ಬಾ ಅಂತ ಕರೆದಿದ್ದ, ಇವನಿಗೆ ಹೋಗುವುದಾಗಿತ್ತಿಲ್ಲ. ಈಗ ಸರಿಯಾದ ಸಮಯದ ಶ್ರೀಶೈಲ ರಾಜನ ಮನೆಯಾಗ ಇರಬೇಕು ಅಂತ ತಿಳ್ಕೊಂಡು ಇವ ಷಣ್ಮುಖ ಶ್ರೀಶೈಲಕ್ಕೆ ಬಂದ. ಶ್ರೀಶೈಲಕ್ಕೆ ಬಂದ ಮೇಲೆ ತಾಯಿ ಆದಂತ ಪಾರ್ವತಿ ವಿಚಾರ ಮಾಡಿದಳು, ಮಗ ಎಲ್ಲಿ ಹೋದ? ಈಗ ಮಕ್ಕಳು ಕಣ್ಣು ಮರಿ ಆದ್ರು ಅಂತಂದ್ರೆ ತಾಯಿಗೆ ಸಮಾಧಾನ ಆಗಂಗಿಲ್ಲ. ತಂದಿದ್ದವ ಏನೋ ಒಂಥರ ಬಿಡಿಸಿ ಕಳಿಸ್ತಾನ, ಸುಮ್ಕೊಂಡ್ರೆ ಬಂದೇ ಬರ್ತಾನ ಅಂತ ಹಿಂಗತ್ತಿರ್ತಾನ. ಆದ್ರೆ ತಾಯಿ ಅದಕ್ಕೆ ಸುಮ್ಕೊಂಡ್ರಂಗಿಲ್ಲ. ಆಕೆ ಹುಡ್ಕ್ಯಾಡಕ್ ಚಾಲು ಮಾಡ್ತಾಳೆ. ಹುಡ್ಕ್ಯಾಡ್ಕೋತ ಹುಡ್ಕ್ಯಾಡ್ಕೋತ ಎಲ್ಲಿಗೆ ಬರ್ತಾಳ? ಶ್ರೀಶೈಲಕ್ಕೆ ಬರ್ತಾಳ. ಶ್ರೀಶೈಲಕ್ಕೆ ಬರೋದ್ರೊಳಗ ಅಲ್ಲಿ ಷಣ್ಮುಖ ಇರ್ತಾನ. ಹೆಂಡತಿ ಎಲ್ಲಿ ಹೋದಳು ಅಂತ ತಿಳ್ಕೊಂಡು ಹುಡುಕ್ಯಾಡ್ಕೋತ ಮಲ್ಲಯ್ಯನು ಎಲ್ಲಿಗೆ ಬರ್ತಾನ? ಶ್ರೀಶೈಲಕ್ಕೆ ಬರ್ತಾನ. ನೋಡಿ ಎಷ್ಟು ಮಜಾ. ಶ್ರೀಶೈಲಕ್ಕೆ ಬರ್ತಾನ. ಬಂದು ಇಬ್ರು ತಾಯಿ ತಂದೆ ಬಹಳ ಸಮಾಧಾನ ಹೇಳ್ತಾರೆ ಷಣ್ಮುಖಗೆ, ನೋಡಪ್ಪ ನಿನಗೆ ನನ್ನೇ ಮಾಡಿಲ್ಲ, ನಿನ್ನ ಮದುವೆ ಮಾಡ್ತೀವೋ ನಡಿ ಮನೆಗೆ ಅಂತ ಹೇಳಿದ್ರ ಷಣ್ಮುಖನ ಸಿಟ್ಟು ಇನ್ನೂ ಆ ರೀತಿಲ್ಲ. ಷಣ್ಮುಖನ ಸಿಟ್ಟು ಆ ರೀತಿಲ್ಲ. ಆವಾಗ ಅವ ಏನ್ ಮಾಡ್ದ, ಇವ್ರು ಹಿಂಗೆ ಬೆನ್ನ ಹತ್ತಾರ, ಇಲ್ಲಿ ಇರುವುದು ಬೇಡ ಅಂತ ತಿಳ್ಕೊಂಡು ಅವ ಶೇಷಗಿರಿಗೆ ಬಂದ. ಶೇಷಗಿರಿ ಅಂದ್ರೆ ಎಲ್ಲದ? ಬಳ್ಳಾರಿ ತಾಲೂಕಿನೊಳಗೆ ಸಂಡೂರ ಅಂತನೂ ಕರೀತಾರ, ಶೇಷಗಿರಿ ಅಂತನೂ ಕರೀತಾರ. ಅದಕ್ಕೆ ಬಳ್ಳಾರಿ ಜಿಲ್ಲಾದೊಳಗೆ ಸಂಡೂರು ಕಾರ್ತಿಕ ಸ್ವಾಮಿ ಅಂತ ಕರೀತಾರ ನೋಡ್ರಿ, ಇಲ್ಲ ಗುರುತದ ಹೆಸರ ಸಂಡೂರು ಕಾರ್ತಿಕ್ ಸ್ವಾಮಿ ಅಂತ ಕರೀತಾರೆ. ಅಲ್ಲಿ ಸಂಡೂರಕ್ಕೆ ಹೋದ ಶೇಷಗಿರಿ ರಾಜನಂತಕ್ಕೆ, ಶೇಷಗಿರಿ ರಾಜನಂತಕ್ಕೆ ಹೋಗಿ ಕುಂತ. ಇಲ್ಲಿ ಬಹಳ ಚಂದ ಅದ ಕೇಳಿ. ಕೂಸ್ಗಳಿಗೆ ಗಪ್ ಮಾಡ್ರಿ ಯಾವಾಗಲೇ. ನಾನೇ ಹೋದೆ ನಾಲ್ಕು ಬಿಟ್ಟು.
ಏ ಹುಡುಗ್ರೆ, ಏ ಅಲ್ಲಿ ಮೂಲೆ ಕೂತಿ ಬರೇ ಕಡೆ.
ಅವು ಕುಣಿಸಿ ಕಳಿಸ್ರಿ ಮನೆಗೆ ಹೋಗ್ತೀವಿ ಅಂದ್ರೆ.
ಅಲ್ಲ, ನಿಮ್ಮ ವಿಷಯ ಎಂಥದ್ದು ನಡೀತದ, ನೀವೇನ್ ಮಾಡ್ತೀರಿ?